ಸ್ನೇಹಿತರೆ, ಒಬ್ಬ ವ್ಯಕ್ತಿಯ ಜನ್ಮದಿನವೇ ಗೊತ್ತಿಲ್ಲ, ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲ. ಆದರೆ ಇವತ್ತು ಕೋಟಿ ಕೋಟಿ ಜನರು ದೇವರಂತೆ ಪೂಜಿಸುತ್ತಾರೆ. ಯಾರು ಅವರು? ನಮ್ಮದು ನಂಬಿಕೆಗಳ ಮೇಲೆ ನಿಂತಹ ನಾಡು. ವಿವಿಧ ಬಗೆಯ ಧಾರ್ಮಿಕ ನಂಬಿಕೆಗಳಲ್ಲಿ ಇಲ್ಲಿ ಮನೆ ಮಾಡಿವೆ. ಸಾಯಿಬಾಬಾ ಅವರಿಗೆ ಇವತ್ತು ಇಲ್ಲಿ ಬಹುದೊಡ್ಡ ಆರಾಧಕರ ಗುಂಪೇ ಇದೆ. ಭಾರತದ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಇವತ್ತು ಸಾಯಿಬಾಬಾ ದೇಗುಲಗಳು ಹಾಗೂ ಅವರ ಮಂದಿರಗಳಿವೆ. ಅಲ್ಲಿಗೆಲ್ಲ ನಿತ್ಯ ಕೂಡ ಅನೇಕ ಭಕ್ತಾದಿಗಳು ಭೇಟಿ ನೀಡುತ್ತಾರೆ. ಸಾಯಿಬಾಬರಿಗೆ ಇವತ್ತು ಮುಸ್ಲಿಂ ಹಾಗೂ ಹಿಂದೂಗಳಲ್ಲಿ ಅನೇಕ ಭಕ್ತರಿದ್ದಾರೆ. ಯಾವುದೇ ಜಾತಿ, ಮತ, ಧರ್ಮ, ಭಾಷೆ ಅಲ್ಲದೆ ಅನೇಕರು ಇವತ್ತು ಸಾಯಿಬಾಬರನ್ನ ಪೂಜಿಸುತ್ತಾರೆ. ಗುರುವಾರ ಬಂದರೆ ಸಾಕು, ಮಂದಿರಗಳು ಜನರಿಂದ ತುಂಬಿ ಹೋಗಿರುತ್ತವೆ. ನೀವು ಕನಿಷ್ಠ ಒಮ್ಮೆ ಆದರೂ ಅವರ ಮಂದಿರಕ್ಕೆ ಹೋಗೇ ಹೋಗಿರುತ್ತೀರಾ. ಆದರೆ ಪ್ರಶ್ನೆ ಏನೆಂದರೆ, ಯಾರು ಈ ಸಾಯಿಬಾಬಾ? ಅವರ ನಿಜವಾದ ಹಿನ್ನೆಲೆ ಏನು? ಇವರು ಇದ್ದದ್ದು ಎಲ್ಲಿ? ಇವರ ಮಹಿಮೆ ಏನು? ಜನ ಯಾಕೆ ಇವರನ್ನ ಪೂಜಿಸುತ್ತಾರೆ ಎಂಬ ಮುಂತಾದ ಪ್ರಶ್ನೆಗಳಿಗೆ ಇವತ್ತು ನಾವು ಉತ್ತರಗಳನ್ನ ಹುಡುಕೋಣ. ಶಿರಡಿ ಸಾಯಿಬಾಬಾರ ಬದುಕಿನ ಕುರಿತಾದಂತಹ ಇಂತಹ ಅನೇಕ ರಹಸ್ಯ ಸತ್ಯಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತುಸು ಆಸಕ್ತಿಕರವಾಗಿ ತಿಳಿಯೋಣ. ಬನ್ನಿ ಸ್ನೇಹಿತರೆ. ಸಾಮಾನ್ಯವಾಗಿ ಬೇರೆ ಮತ ಹಾಗೂ ಧರ್ಮಗಳಂತಹ ಮಹಾಪುರುಷರು ಸಾವಿರಾರು ವರ್ಷಗಳ ಹಿಂದೆ ಜೀವಿಸಿದಂತಹ ಬಗ್ಗೆ ದಾಖಲೆಗಳಿವೆ. ಉದಾಹರಣೆಗೆ ಜೀಸಸ್, ಮೊಹಮ್ಮದ್, ಮೋಸೆಸ್ ಇವರೆಲ್ಲರ ಬಗ್ಗೆ ಕೇವಲ ಥಿಯರಿಗಳು ಮಾತ್ರ ಇದೆ. ಇವರು ನಿಜಕ್ಕೂ ಇದ್ದ ಬಗ್ಗೆ ಯಾವುದೇ ಘನಸಾಕ್ಷ್ಯ ಇಲ್ಲ. ಆದರೆ ಸಾಯಿಬಾಬಾರ ಕತೆ ಆಗಲ್ಲ. ಇವರು ಫೋಟೋಗ್ರಫಿ ಬಂದ ನಂತರ ಕೂಡ ಇದ್ದಂತಹ ವ್ಯಕ್ತಿ. ಜನರ ಜೊತೆ ಗುಂಪಿನಲ್ಲಿ ಇರುವ ಫೋಟೋಗಳು ತೆಗೆಸಿಕೊಂಡಂತಹ ಅನೇಕ ಫೋಟೋಗಳಿವೆ. ಇಷ್ಟೆಲ್ಲ ಪ್ರೂಫ್ ಇದ್ದರೂ ಕೂಡ ಇವರ ಕುರಿತಾಗಿರುವ ಎಷ್ಟೋ ಪ್ರಾಥಮಿಕ ಪ್ರಶ್ನೆಗಳಿವೆ, ಇವತ್ತಿಗೂನು ಉತ್ತರ ಇಲ್ಲ. ಇವರ ಬಗ್ಗೆ ಮೂಲ ವಿವರಗಳು ಇವತ್ತಿಗೂ ಇಲ್ಲ. ಉದಾಹರಣೆಗೆ ಇವರ ಜನ್ಮದಿನ ಹಾಗೂ ಜನ್ಮ ವರ್ಷದ ಬಗ್ಗೆ ಇವತ್ತಿಗೂ ಗೊಂದಲ ಇದೆ. ಕೆಲವು ಕಡೆ ಇರುವಂತಹ ಉಲ್ಲೇಖಗಳ ಪ್ರಕಾರ ಇವರು ಜನಿಸಿದ ಇಸ್ವಿ 1838ರಲ್ಲಿ ಅಂತ ಹೇಳಲಾಗಿದೆ. ಆದರೆ ಖಚಿತ ಇಲ್ಲ. ಶಿರಡಿಯ ಸಾಯಿಬಾಬರ ನಿಜ ನಾಮಧೇಯ ಏನು ಅಂತ ಗೊತ್ತೇ ಇಲ್ಲ. ಇವರ ತಂದೆ ಯಾರು, ತಾಯಿ ಯಾರು ಅಂತಾನೂ ಗೊತ್ತಿಲ್ಲ.
ಇವರನ್ನ ಯಾರು ಸಾಕಿ ಸಲುಹಿದರು ಅಂತಾನೂ ಗೊತ್ತೇ ಇಲ್ಲ. ಅಂದ್ಮೇಲೆ ಇವರ ಬಗ್ಗೆ ಇನ್ನೇನು ಗೊತ್ತಿದೆ? ಈ ಒಂದು ವಿಡಿಯೋದಲ್ಲಿ ನೀವು ಇನ್ನೇನು ತಿಳಿಸುತ್ತೀರಾ ಅಂತ ನೀವು ಅನುಮಾನಿಸಬಹುದು. ಸಾಯಿಬಾಬರ ಇಡೀ ಬದುಕು ಎಲ್ಲೂ ಕೂಡ ದಾಖಲಾಗಿಲ್ಲ. ಆದರೆ ಇರುವಂತಹ ಕೆಲವು ವಿವರಗಳನ್ನ ಅವಲೋಕಿಸಿ ಅವರ ಬಗ್ಗೆ ಒಂದಷ್ಟು ವಿಷಯವನ್ನ ಇಲ್ಲಿ ತಿಳಿಸಬಹುದು ವೀಕ್ಷಕರೇ. ಇವರು ತಮ್ಮ 16ನೇ ವಯಸ್ಸಿನಲ್ಲಿ ಮಹಾರಾಷ್ಟ್ರದ Shirdi ಎಂಬ ಪುಟ್ಟ ಗ್ರಾಮಕ್ಕೆ ಬರುತ್ತಾರೆ. ಇದು ಅವತ್ತು ಅಂದಿನ ಮುಂಬೈ ಪ್ರೆಸಿಡೆನ್ಸಿಗೆ ಸೇರಿದಂತಹ ಸ್ಥಳ. ಇವರು ಶಿರಡಿಗೆ ಬಂದಾಗ ಇಲ್ಲಿದ್ದಂತಹ ಒಂದು ಮಸೀದಿಗೆ ಹಿಂದೂ ಹೆಸರನ್ನ ಇಡ್ತಾರೆ. ಅದರ ಹೆಸರು ದ್ವಾರಕಾ ಎಂಬುದು. ಹಿಂದೂಗಳು ನಂಬುವಂತಹ ಒಂದು ಪೂಜ್ಯ ಸ್ಥಳ ಇದು, ಕೃಷ್ಣನ ಜನ್ಮಸ್ಥಾನ. ಈ ಒಂದು ಹೆಸರನ್ನ ಅವರು ಮಸೀದಿಗೆ ಇಟ್ಟು ಅಲ್ಲಿ ದೀಪವನ್ನು ಹಚ್ಚಿ ಹಿಂದೂ ಆಚರಣೆಯನ್ನ ಶುರು ಮಾಡಿದ್ದು ಅಂದಿನ ಮಟ್ಟಿಗೊಂದು ಸಂಚಲನಾತ್ಮಕ ಬೆಳವಣಿಗೆಯೇ ಸರಿ. ಆಗೆಲ್ಲ ಹಿಂದೂ ಮುಸ್ಲಿಮರ ಸಂಘರ್ಷ ಹಾಗೂ ಇಂಡಿಯಾ ಪಾಕ್ ಎಂಬ ಕಲಹ ತೀವ್ರವಾಗಿಯೇ ಇತ್ತು. ಇಂತಹ ಪ್ರಕ್ಷುಬ್ಧ ಸ್ಥಿತಿಯಲ್ಲಿ ಇದ್ದ ಎರಡು ಧರ್ಮದವರ ನಡುವೆ ಸೌಹಾರ್ದ ಹಾಗೂ ಸ್ನೇಹ ಬೆಳೆಯುವುದಕ್ಕೆ ಕಾರಣ ಆಯಿತು. ಮೂಲಗಳ ಪ್ರಕಾರ ಸಾಯಿಬಾಬಾ ಅವರ ನಿಜವಾದ ತಂದೆ ತಾಯಿ ಇವರು ಜನಿಸಿದಾಗ ಬಾಳೆ ಎಲೆಯಲ್ಲಿ ಸುತ್ತಿಟ್ಟು ಬಿಟ್ಟು ಹೋದರಂತೆ. ರಸ್ತೆ ಬದಿಯಲ್ಲಿ ಅನಾಥವಾಗಿ ಬಿದ್ದಿದ್ದಂತಹ ಈ ಒಂದು ಮಗುವನ್ನ ಯಾವುದೋ ಮುಸ್ಲಿಂ ದಂಪತಿಗಳು ನೋಡಿ ಸಾಕ್ತಾರೆ. ತನ್ನ ಮುಸ್ಲಿಂ ತಂದೆ ಕಾಲವಶವಾದ ನಂತರ ಬಾಬಾ ಒಂದು ಆಶ್ರಮಕ್ಕೆ ಬರುತ್ತಾರೆ. ಅಲ್ಲಿದ್ದಂತಹ ಗುರು ಒಬ್ಬರು ಇವರನ್ನು ಕಂಡು ನಿನ್ನಲ್ಲಿ ಒಂದು ಬಗೆಯ ಅಪರಿಮಿತವಾದಂತಹ ಶಕ್ತಿ ಇದೆ ಅಂತ ಹೇಳ್ತಾರೆ. ಆದರೆ ನಂತರ ಅವರು ಸಾಯಿಬಾಬಾ ಆಗಿ ಪ್ರಸಿದ್ಧಿಯನ್ನ ಪಡಿತಾರೆ. ಸ್ನೇಹಿತರೆ, ಇದೆಲ್ಲ ಇವರ ಬಗ್ಗೆ ಇರುವಂತಹ ಸ್ಟೋರಿ ಹಾಗೂ ದಾಖಲಾದಂತಹ ವಿವರ. ದಾಖಲಾದ ಮಾತ್ರಕ್ಕೆ ಇದೇ ಸತ್ಯ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇದು ಎಲ್ಲಾ ಕಡೆ ಚಾಲ್ತಿಯಲ್ಲಿರುವಂತಹ ವಿಷಯ. ಇವರ ನಿಜವಾದ ಉಲ್ಲೇಖ ಬರೋದು 16ನೇ ವಯಸ್ಸಿನಲ್ಲಿ. ಇವರು Shirdi ಎಂಬ ಗ್ರಾಮಕ್ಕೆ ಅಚಾನಕ್ಕಾಗಿ ಬಂದಾಗ ಶಿರಡಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳಿದ್ದರು. ಅಲ್ಲಿಗೆ ಬಂದಂತಹ ಬಾಬಾ ಅಲ್ಲೊಂದು ಬೇವಿನ ಮರದ ಕೆಳಗೆ ಸುಮ್ಮನೆ ಕುಳಿತು ಧ್ಯಾನಿಸುತ್ತಾ ಕಾಲ ಕಳೀತಾ ಇದ್ರು. ಸದಾಕಾಲ ಒಬ್ಬಂಟಿಯಾಗಿ ಏನು ಮಾತನಾಡದೆ ಕೂರ್ತಿದ್ದಂತಹ ಇವರ ಬಳಿ ಬಂದು ಇವರ ವಿಚಿತ್ರ ವೇಷ ನೋಡಿದಂತಹ ಜನ ಇವರು ಯಾರು ಅಂತ ಗೊಂದಲಕ್ಕೆ ಒಳಗಾಗಿದ್ದರು. ಅಲ್ಲಿದ್ದ ಮಕ್ಕಳು ಹಾಗೂ ಇತರರು ಇವರ ಬಳಿ ಬಂದು ಕುತೂಹಲದಿಂದ ನೀವ್ಯಾರು ಅಂತ ಪ್ರಶ್ನೆ ಕೇಳುತ್ತಿದ್ದರು. ಆದರೆ ಬಾಬಾ ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ.
ಆಗೆಲ್ಲ ಕೆಲ ತರಲೆ ಮಕ್ಕಳುಗಳು ಇವರಿಗೆ ಕಲ್ಲನ್ನು ಎಸೆದು ತೊಂದರೆಯನ್ನು ಕೊಡೋದಕ್ಕೆ ಶುರು ಮಾಡಿದಾಗ ಬಾಬಾ ಅಲ್ಲಿಂದ ಬೇರೆ ಕಡೆಗೆ ಹೊರಟು ಹೋಗ್ತಾರೆ. ಅವರು ಮುಂದಿನ 2 ವರ್ಷಗಳ ಕಾಲ ಅಲ್ಲಿಗೆ ಬರೋದೇ ಇಲ್ಲ. ಈ ಅವಧಿಯಲ್ಲಿ ಅವರು ಎಲ್ಲಿದ್ರು, ಏನು ಮಾಡ್ತಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ನಂಬಿಕೆಯ ಪ್ರಕಾರ ಅವರು ಈ ಒಂದು ಸಮಯದಲ್ಲಿ 1857ರ ಸಿಪಾಯಿ ದಂಗೆ ನಡೆದಂತಹ ಕಾಲಕ್ಕೆ ರಾಣಿ ಝಾನ್ಸಿ ಅವರ ಸೇನೆ ಸೇರಿ ಸೈನಿಕನಾಗಿ ಹೋರಾಟವನ್ನ ಮಾಡ್ತಿದ್ರು ಅಂತ ಕೆಲವರು ಹೇಳ್ತಾರೆ. ಆದರೆ ಇದು ಎಷ್ಟು ನಿಜವೋ ಗೊತ್ತಿಲ್ಲ. ಅವರು ಮುಂದೆ 2 ವರ್ಷಗಳ ನಂತರ ಮತ್ತೆ ಶಿರಡಿಗೆ ಬರ್ತಾರೆ. ಆಗ ಜನ ಇವರ ಜೊತೆ ಶಾಂತ ರೀತಿಯಲ್ಲಿ ವರ್ತಿಸಿ ಇವರ ಜೊತೆ ಸ್ನೇಹದಿಂದ ಮಾತನಾಡುತ್ತಾರೆ. ಇವರ ವೇಷಭೂಷಣ ಕಂಡು ಅಚ್ಚರಿಪಟ್ಟಂತಹ ಜನ ಕೌತುಕದಿಂದ ನೀವ್ಯಾರು, ನಿಮ್ಮ ಊರು ಯಾವುದು, ನಿಮ್ಮ ಹೆಸರೇನು, ನಿಮ್ಮ ಪೋಷಕರು ಯಾರು ಅಂತ ಕೇಳುತ್ತಾರೆ. ಆಗ ಬಾಬಾ ಯಾವ ಪ್ರಶ್ನೆಗೂ ಕೂಡ ಉತ್ತರವನ್ನ ಕೊಡೋದಿಲ್ಲ. ಮುಗಿದು ಹೋಗಿದ್ದರ ಬಗ್ಗೆ ಚರ್ಚೆ ಬೇಡ, ಈಗ ನಾನು ನಿಮ್ಮ ಕಣ್ಮುಂದೆ ಇದ್ದೀನಿ, ನನ್ನ ಜೊತೆ ಈಗಿನದ್ದು ಮಾತ್ರ ಚರ್ಚೆ ಮಾಡಿ ಅಂತ ಹೇಳಿ ತಮ್ಮ ಹಳೆಯ ವೃತ್ತಾಂತವನ್ನ ತಿಳಿಸೋದಕ್ಕೆ ಅವರು ನಿರಾಕರಿಸುತ್ತಾರೆ. ಇವರ ಹೆಸರು ಜನಜನಿತವಾಗ್ತಾ ಹೋಗ್ತಂತೆ ಅಲ್ಲಿದ್ದಂತಹ ಸಿರಿವಂತ ಧನಿಕರು, ಜಮೀನ್ದಾರ್ ಎಲ್ಲ ಬಂದು ಇವರನ್ನ ಕಂಡು ಇವರ ಆಶೀರ್ವಾದ ಪಡೆಯುವುದಕ್ಕೆ ಹಾಗೂ ಇವರ ಜೊತೆ ಫೋಟೋ ತೆಗೆಸಿಕೊಳ್ಳುವುದಕ್ಕೆ ಮುಂದಾಗುತ್ತಾರೆ. ಅದರಲ್ಲಿ ಕೆಲವೊಂದಷ್ಟು ಫೋಟೋಗಳು ನಮಗೆ ಈಗ ಕಾಣೋದಕ್ಕೆ ಸಿಗ್ತಾ ಇದೆ. ಈ ಸಮಯದಲ್ಲಿ ಬಾಬಾರವರ ಹಲವು ಪವಾಡಗಳು ಕೂಡ ಅಲ್ಲಿ ಪ್ರಸಿದ್ಧಿಯನ್ನ ಪಡೆದಿದ್ದವು. ಉದಾಹರಣೆಗೆ, ಒಮ್ಮೆ ನೀರಲ್ಲಿ ಬಿದ್ದ ಹುಡುಗನೊಬ್ಬನನ್ನ ಇವರು ರಕ್ಷಿಸುತ್ತಾರೆ. ರಸ್ತೆಯಲ್ಲಿ ಬೀದಿ ಕಾಳಗ ಮಾಡುವವರ ಬಳಿ ಹೋಗಿ ಅವರನ್ನ ಸಂತೈಸಿ ಪರಸ್ಪರ ಸೌಹಾರ್ದತೆಯಿಂದ ಇರೋದಕ್ಕೆ ಪ್ರೇರೇಪಿಸುತ್ತಾರೆ. ಒಂದು ಸಾರಿ ಅನ್ನ ಬೇಯುತ್ತಿರುವಾಗ ಬಿಸಿ ಪಾತ್ರೆಯೊಳಗೆ ಬರಿಗೈಯನ್ನು ಹಾಕಿ ಅದನ್ನ ತಿರುಗಿಸುತ್ತಾರೆ. ಕಣ್ಣಿಲ್ಲದಂತಹ ವ್ಯಕ್ತಿಯೊಬ್ಬರಿಗೆ ಸ್ಪರ್ಶ ಮಾತ್ರದಿಂದಲೇ ದೃಷ್ಟಿ ಬರುವಂತೆ ಮಾಡುತ್ತಾರೆ. ಇಂತಹ ಎಷ್ಟೋ ಪವಾಡಗಳಿಂದ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸುತ್ತಾರೆ. ಜನ ಕೂಡ ಇವರನ್ನ ಗೌರವ ಪೂರ್ವಕವಾಗಿ ಹಾಗೂ ದೈವಿಕ ಭಾವದಿಂದ ಕಾಣೋದಕ್ಕೆ ಶುರು ಮಾಡುತ್ತಾರೆ. ಬಾಬಾ ತಾವೊಬ್ಬ ಸೂಫಿ ಪಂಥನನ್ನ ಅನುಸರಿಸುವಂತಹ ಮುಸ್ಲಿಂ ಫಕೀರನಂತೆ ವೇಷ ಧರಿಸುತ್ತಿದ್ದರು. ಅವರ ಬಾಯಿಂದ ಎರಡೂ ಧರ್ಮಗಳ ಶ್ಲೋಕ ಹಾಗೂ ಮಂತ್ರಗಳು ಬರುತ್ತಿದ್ದವು. ಇವರಿಗೆ ಮೊದಲಿಗೆ ಶಿರಡಿ ಹಿಂದೂ ಮಂದಿರದ ಪೂಜಾರಿಯೊಬ್ಬ ಭಕ್ತನಾಗುತ್ತಾನೆ. ಈತ ಇವರ ಶಕ್ತಿ ಹಾಗೂ ಮಹಿಮೆಯನ್ನ ತಿಳಿದು ಎಲ್ಲರಿಗೂ ಅದನ್ನ ಪ್ರಚಾರ ಮಾಡುತ್ತಾನೆ. ಧರ್ಮ ಧರ್ಮಗಳ ನಡುವಿನ ಭಾವೈಕ್ಯತೆಗೆ ಇದಕ್ಕಿಂತ ಸುಂದರವಾದ ಉದಾಹರಣೆ ಬೇರೊಂದಿಲ್ಲ.
ಈಗಿನ ಬಾಬಾಗಳಾಗಲಿ ದೇವ ಮಾನವರಾಗಲಿ ಹೇಗಿರ್ತಾರೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅವರದ್ದೆಲ್ಲ ಆಡಂಬರದ ಐಷಾರಾಮಿ ಜೀವನ, ಎಲ್ಲವೂ ಕೂಡ ನಶ್ವರ ಅಂತ ಸಾರುವಂತ ಇವರೇ ಇವತ್ತು ಯಾವೊಬ್ಬ ಧನಿಕನು ಕೂಡ ಬಾಳದಂತಹ ರಿಚ್ ಲೈಫ್ ಅನ್ನ ಸಾಗಿಸುತ್ತಾರೆ. ಓಡಾಡುವುದಕ್ಕೆ ದುಬಾರಿ ಕಾರು, ಸಾವಿರಾರು ಎಕರೆಯ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಭವ್ಯ ಆಶ್ರಮ, ಅದಕ್ಕೆ ಸಾವಿರಾರು ರೂಪಾಯಿ ಪ್ರವೇಶ ದರ, ಧರಿಸೋದಕ್ಕೆ ದುಬಾರಿ ಬಟ್ಟೆ, ಆದರೆ ಮಾತಲ್ಲಿ ಮಾತ್ರ ಸರಳತೆ. ಇದು ಈಗಿನವರ ತೋರಿಕೆಯ ಆಧ್ಯಾತ್ಮ. ಅವರು ಎಷ್ಟೇ ಮಹಿಮೆಯನ್ನ ತೋರಿದರೂ ಅತ್ಯಂತ ಸರಳ ಬದುಕು ಅವರದ್ದಾಗಿತ್ತು. ಅವರು ಭಿಕ್ಷೆ ಬೇಡಿ ಜೀವಿಸುತ್ತಿದ್ದರು. ಯಾರಾದರೂ ಕೊಟ್ಟ ಭಿಕ್ಷೆಯನ್ನೇ ಸೇವಿಸುತ್ತಿದ್ದರು. ಯಾರಾದರೂ ಹಣ ಕೊಟ್ಟರೆ ಅದನ್ನ ಬಡವರಿಗೆ ಹಂಚುತ್ತಿದ್ದರು. ತಾವು ಹರಿದಂತಹ ಬಟ್ಟೆಯನ್ನ ಧರಿಸುತ್ತಿದ್ದರು. ಮರದ ಕೆಳಗೆ ಮಲಗುತ್ತಿದ್ದರು. ಯಾರಿಂದ ಏನನ್ನು ಕೂಡ ಸ್ವೀಕಾರ ಮಾಡುತ್ತಿರಲಿಲ್ಲ. ಅವತ್ತು ಮುಂಬೈ ಆಗಷ್ಟೇ ಇನ್ನು ಕೈಗಾರೀಕರಣಕ್ಕೆ ಒಳಗಾಗುತ್ತಿತ್ತು. ಅನೇಕ ಉದ್ಯಮಿಗಳು ಹಾಗೂ ಧನಿಕರು ಅಲ್ಲಿ ಬಿಸ್ನೆಸ್ ಅನ್ನ ಶುರು ಮಾಡೋದಕ್ಕೆ ಬರ್ತಿದ್ರು. ಇವರು ಬಾಬಾರವರ ಜೊತೆ ವ್ಯವಹಾರ ಮಾಡೋದಕ್ಕೆ ಬಯಸಿದಾಗ ಬಾಬಾ ಅದಕ್ಕೆ ಒಪ್ಪಲಿಲ್ಲ. ಈಗಿನವರಾಗಿದ್ದರೆ ಇಂತಹ ಧನಿಕರ ಸಹವಾಸ ಮಾಡಿ ಅದರಿಂದ ಫಂಡನ್ನ ಪಡೆದು ಕೋಟಿಗಟ್ಟಲೆ ವೆಚ್ಚದ ಆಶ್ರಮವನ್ನ ಕಟ್ಟಿಕೊಂಡು ಧರ್ಮದ ಹೆಸರಲ್ಲಿ ಹಣವನ್ನ ಮಾಡುತ್ತಿದ್ದರು. ಆದರೆ ಬಾಬಾ ಹಾಗೆ ಯಾವತ್ತೂ ಕೂಡ ಮಾಡಲಿಲ್ಲ. ಅವರಿದ್ದಂತಹ ಸಮಯದಲ್ಲಿ ಸ್ವತಂತ್ರ ಹೋರಾಟಗಳು ಜರುಗುತ್ತಿದ್ದವು. ಬ್ರಿಟಿಷರ ಹಾಗೂ ಭಾರತೀಯರ ನಡುವೆ ಯುದ್ಧ, ಧರ್ಮ ಧರ್ಮಗಳ ನಡುವೆ ಕಲಹ ಸಾಕಷ್ಟಿತ್ತು. ಬಾಬಾ ಇದನ್ನೆಲ್ಲ ಕೂಡ ವಿರೋಧ ಮಾಡಿದ್ರು. ಯಾಕೆ ಈ ರೀತಿ ದ್ವೇಷ, ಯುದ್ಧ ಇದೆಲ್ಲ ಬಿಟ್ಟು ಪರಸ್ಪರ ಮನುಷ್ಯರಾಗಿ ಜೀವಿಸಿ, ಎಲ್ಲರನ್ನು ಪ್ರೀತಿಸಿ, ಧರ್ಮಗಳ ನಡುವೆ ಸಂಘರ್ಷ ಬೇಡ. ಹಿಂದೂಗಳು ಕುರಾನನ್ನ ಪಠಿಸಿ, ಮುಸ್ಲಿಮರೆಲ್ಲ ಭಗವದ್ಗೀತೆ ಓದಿ, ಪರಸ್ಪರ ಸಾಮರಸ್ಯ ಇರಲಿ, ಕಷ್ಟದಲ್ಲಿ ಇರುವವರಿಗೆ ಮನುಷ್ಯರಾಗಿ ಸಹಾಯ ಮಾಡಿ, ಪ್ರೀತಿನೇ ದೇವರು, ದೇವರು ಒಬ್ಬನೇ, ಅವನಲ್ಲಿ ನಂಬಿಕೆ ಇಡಿ ಅಂತ ಮುಂತಾಗಿ ಅವರ ಬೋಧನೆಯನ್ನು ಮಾಡುತ್ತಿದ್ದರು. ಇಂತಹ ಬಾಬಾ 1918ನೇ ಇಸವಿಯಲ್ಲಿ ಅಕ್ಟೋಬರ್ 15ನೇ ತಾರೀಕು ಕಾಲಾವಶವಾದರು. ತಾವು ಸಾಯುವಂತಹ ಕೆಲವೇ ದಿನಗಳ ಮೊದಲು ತಾವು ಇಷ್ಟರಲ್ಲಿ ದೇಹತ್ಯಾಗವನ್ನು ಮಾಡಿ ಹೋಗುವ ಸಮಯ ಬಂದಿದೆ ಅಂತ ಅವರು ಇವರ ಆಪ್ತರಿಗೆ ಹೇಳಿಕೊಂಡಿದ್ದರು. ಅಂದ್ರೆ ಅವರಿಗೆ ತಮ್ಮ ಕೊನೆಯ ದಿನದ ಬಗ್ಗೆ ತಿಳಿದಿತ್ತು. ಇಲ್ಲಿಂದ 106 ವರ್ಷಗಳ ಮುನ್ನ ಅಷ್ಟೇ ಅವರು ಕಾಲವಶರಾಗಿದ್ದು. ಅವರು ಹೋದ ಬಳಿಕ ಅವರಿಗಾಗಿಯೇ ಶಿರಡಿಯಲ್ಲಿ ಒಂದು ಭವ್ಯ ಸಮಾಧಿಯನ್ನ ಕಟ್ಟಿದರು. ಅವರಿದ್ದಂತಹ ಹಳೆ ಮಸೀದಿಯನ್ನ ಭವ್ಯವಾಗಿ ಮರುರಚನೆ ಮಾಡಿ ಅದನ್ನ ಬಾಬಾ ಮಂದಿರವನ್ನಾಗಿ ಮಾಡಲಾಯಿತು. ಇದೇ ಈಗ ಶಿರಡಿಯಲ್ಲಿ ಇರುವಂತಹ ಅವರ ಮುಖ್ಯ ಪೂಜಾ ಕೇಂದ್ರ ಆಗಿ ಗುರುತಿಸಿಕೊಂಡಿದೆ. ಇವರು ಮುಸ್ಲಿಮರಾದರೂ ಕೂಡ ತಮ್ಮನ್ನು ತಾವು ಇಂತಹ ಒಂದು ಸೀಮಿತ ವರ್ಗಕ್ಕೆ ಸೇರಿಸಿಕೊಂಡವರಲ್ಲ. ನಾವೆಲ್ಲ ಮನುಷ್ಯರು ಆ ಮಾಲೀಕನ ಮಕ್ಕಳು. ನಮ್ಮನ್ನು ನಿಯಂತ್ರಿಸುವಂತಹ ಶಕ್ತಿ ಅದೊಂದೇ. ಪ್ರೀತಿಯಿಂದ ಬದುಕಿ, ಪ್ರೀತಿಯನ್ನೆಲ್ಲ ಎಲ್ಲಾ ಕಡೆ ಬಿತ್ತಿ, ಪ್ರೀತಿನೇ ದೇವರು ಅಂತ ಹೇಳಿ ಹೊರಟಂತಹ ಸಾಯಿಬಾಬರ ತತ್ವದರ್ಶಗಳು ಇವತ್ತಿಗೂ ಕೂಡ ಪ್ರಸ್ತುತ. ಇವತ್ತು ಹಿಂದೂ, ಮುಸ್ಲಿಂ, ಕ್ರೈಸ್ತರೆಂದು ಎಲ್ಲ ಧರ್ಮದ ಜನರು ಕೂಡ ಆರಾಧಿಸುತ್ತಾರೆ. ಕ್ರಿಕೆಟರ್ ಸಚಿನ್ ಕೂಡ ಇವರ ಅತಿ ದೊಡ್ಡ ಭಕ್ತರು. ನಮ್ಮ ಕನ್ನಡದ ಖ್ಯಾತ ನಟರಾದಂತಹ ದಾದಾ ವಿಷ್ಣುವರ್ಧನ್ ಕೂಡ ಬಾಬಾ ಅವರ ಅನುಯಾಯಿ ಆಗಿದ್ದವರು. ಇಂತಹ ವ್ಯಕ್ತಿಯೊಬ್ಬ ನಮ್ಮ ನಾಡಲ್ಲಿ ಜೀವಿಸಿದ್ದು ಈ ನೆಲದ ಪುಣ್ಯ. ಈ ವ್ಯಕ್ತಿಯ ಆದರ್ಶಗಳು ಸದಾ ಅಮರ. ಈ ಒಂದು ಆದರ್ಶಗಳ ನೆರಳಿನಲ್ಲಿ ಸಮಾಜ ಸಾಗಲಿ ಅಂತ ಹೇಳ್ತಾ ಈ ಮಹಾ ವ್ಯಕ್ತಿಯ ಬಗ್ಗೆ ನೀವು ನಿಮ್ಮ ನಿಲುವು ಏನು ಅಂತ ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.